ಮನಮೋಹಕವಾದಂತಹ ನೃತ್ಯದ
ಇಂದು ಪುಷ್ಪ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿರುವ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯ ವೇದಿಕೆ ಮೇಲೆ ಆಸೀನರಿರುವ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, SDMC ಅಧ್ಯಕ್ಷರೇ, ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಭೀಮರಾಯ ಸರ್ ಅವರೇ, ಆತ್ಮೀಯರು ಹಿರಿಯರಾದಂಥ ನಾನ್ರೆಡ್ಡಿ ಪೊಲೀಸ್ ಪಾಟೀಲ್ರೇ, ಮುಖ್ಯ ಗುರುಗಳೇ, ಪ್ರೌಢಶಾಲೆ ಮುಖ್ಯ ಗುರುಗಳೇ, ವಿವಿಧ ಶಾಲೆಯಿಂದ ಬಂದಿರುವಂಥ ಮುಖ್ಯ ಗುರುಗಳೇ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರೇ, ವಿವಿಧ ಖಾಸಗಿ ಶಾಲೆಯ ಮುಖ್ಯಸ್ಥರೇ, ಪದಾಧಿಕಾರಿಗಳೇ ಹಾಗೂ ಊರಿನ ಗಣ್ಯ ವ್ಯಕ್ತಿಗಳೇ, ಮುದ್ದು ಮಕ್ಕಳೇ, ಈಗ ಸುಮಾರು ನಿನ್ನೆಯಿಂದ ಎಲ್ಲ ಕಡೆ ತಾಲೂಕಿನಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೀತಾ ಬಂದಿದೆ. ಈ ಒಂದು ಕಾರ್ಯಕ್ರಮವನ್ನು ಪ್ರತಿಭಾ ಕಾರಂಜಿ ಅಂದರೆ ಮಕ್ಕಳಲ್ಲಿ ಅಡಗಿರುವ ಗುಪ್ತ ಪ್ರತಿಭೆಯನ್ನು ಹೊರಹಾಕುವುದೇ ಈ ಒಂದು ವೇದಿಕೆ. ಹಾಗೆ ಮಕ್ಕಳ ಪ್ರತಿಭೆಯನ್ನು ಗುರುತಿಸಲು ಕ್ಲಸ್ಟರ್ ಮಟ್ಟದ ಶಿಕ್ಷಕರಿಗೆ ಒಂದು ವೇದಿಕೆ ಆಗಿರುತ್ತದೆ. ಹಾಗೆ ಮಕ್ಕಳಲ್ಲಿರುವ ಕೌಶಲ್ಯವನ್ನು ಕಂಡುಹಿಡಿಯಲು ಶಿಕ್ಷಕರಿಗೆ ಒಂದು ವೇದಿಕೆ ಆಗಿರುತ್ತದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವು ಕ್ಲಸ್ಟರ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿಯೂ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಗುತ್ತದೆ. ಈಗ ತಾನೇ ಹೇಳಿದ್ರು ನಮ್ಮ ಚಂದು ಸಾಹೇಬರು, ಈ ಒಂದು ಕಾರ್ಯಕ್ರಮ 2002ರಿಂದ ಮಾನ್ಯ ಆಯುಕ್ತರಾದ ವಿಜಯ ಭಾಸ್ಕರ್ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗಿತ್ತು. ಹಾಗೆ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಏನಂದರೆ, ಹೊರದೇಶಗಳಲ್ಲಿ ನಾವು ಯಾವ ಥರ ವಿದ್ಯಾರ್ಥಿಗಳನ್ನು ಚಿಕ್ಕ ವಯಸ್ಸಿನಲ್ಲೇ ಅವರ ಪ್ರತಿಭೆಯನ್ನು ನೋಡಿ ಆಯಾ ಅವರು ಇದರಲ್ಲಿ ಆಸಕ್ತಿ ಇರ್ತಾರ, ಆ ಫೀಲ್ಡಿಗೆ ಕಳಿಸ್ತಾರೆ ಹೊರದೇಶದಲ್ಲಿ. ಹಾಗೆ ನಮ್ಮ ದೇಶದಲ್ಲಿನೇ ಪಾಠ್ಯಕ್ರಮದ ಜೊತೆಗೆ ಈ ಒಂದು ಪ್ರತಿಭೆಯನ್ನು ಗುರುತಿಸಲು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ನನ್ನ ಎಲ್ಲ ಮಕ್ಕಳಿಗೆ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ, ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮಕ್ಕಳಿಗೆಲ್ಲರಿಗೂ ಶುಭ ಕೋರುತ್ತೇನೆ. ಹಾಗೂ ಈಗಾಗಲೇ ಹೇಳಿರುವ ಹಾಗೆ ನಮ್ಮ ತೀರ್ಪುಗಾರರು, ಒಳ್ಳೆಯ ತೀರ್ಪುಗಾರರಿದ್ದಾರೆ, ಭಾಳಷ್ಟು ಎಕ್ಸ್ಪೀರಿಯನ್ಸ್ ತೀರ್ಪುಗಾರರಿದ್ದಾರೆ. ಅವರ ತೀರ್ಪಿಗೆ ವಿವಿಧ ಶಾಲೆಯ ಮುಖ್ಯಸ್ಥರು, ಮಕ್ಕಳು ಬದ್ಧರಾಗಬೇಕಂತ ಹೇಳುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಕರೆಸಿ, ಆಹ್ವಾನಿಸಿ, ಗೌರವಿಸಿ, ಸನ್ಮಾನಿಸಿದ್ದಕ್ಕೆ ಶಾಲೆಯ ಮುಖ್ಯ ಗುರುಗಳಿಗೆ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಕ್ಲಸ್ಟರ್ನ CRPಗಳಾದ BRP ಮತ್ತು ಹೊಸದಾಗಿ ಆಯ್ಕೆ ಮಾಡಿದ ECO ಸಾಹೇಬರಿಗೆ ಹಾಗೂ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಬೆನ್ನೆಲುಬಾಗಿ ಸಲಹೆ ಸೂಚನೆಯನ್ನು ಕೊಟ್ಟಿದ್ದು ಆತ್ಮೀಯರಾದ ನಾರಾಯಣ ರೆಡ್ಡಿ ಪೊಲೀಸ್ ಪಾಟೀಲ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಒಂದು ಚಿಕ್ಕ ಭಾಷಣ ಮುಗಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ತುಂಬ ಧನ್ಯವಾದಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಸೂಕ್ತ ಪ್ರತಿಭೆಯನ್ನು ನಾವು ಹೊರಹಾಕ್ಲಿಕ್ಕೆ ಒಂದು ತೀರ್ಪನ್ನು ಕೊಟ್ಟು, ನ್ಯಾಯಯುತವಾಗಿರ್ತಕ್ಕಂಥ ತೀರ್ಪನ್ನು ಕೊಟ್ಟು ಮಕ್ಕಳಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಎಲ್ಲ ತೀರ್ಪುಗಾರರು ಒಂದು ಒಳ್ಳೆಯ ಒಂದು ತೀರ್ಪನ್ನು ಕೊಟ್ಟು ಮುಂದಿನ ತಾಲೂಕು ಹಂತಕ್ಕೆ ಅವರಿಗೆ ಕಳಿಸಬೇಕನ್ನೋದು ವಿಚಾರವನ್ನು ವ್ಯಕ್ತಪಡಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಸನ್ಮಾನಿಸಿ, ಗೌರವಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ.
ಆದೇಶದ ಪ್ರಕಾರ ಕಲಿಕೋತ್ಸವ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ, ಈ ಪುರದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷಣೆಯಾದ ಶ್ರೀಮತಿ ರಾಮಲಿಂಗಂ ಅವರೇ, ಹಾಗೂ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪ್ರೌಢಶಾಲೆಯ ಮುಖ್ಯ ಗುರುಗಳೇ, ಹಾಗೂ ಇತರ ಶಾಲೆಯ ಮುಖ್ಯ ಗುರುಗಳೇ ಹಾಗೂ ಶಿಕ್ಷಣ ಪ್ರೇಮಿಗಳೇ, ಗ್ರಾಮ ಪಂಚಾಯತ್ ಸದಸ್ಯರೇ, ಇನ್ನುಳಿದ ಮಕ್ಕಳ ಪಾಲಕ ಪೋಷಕರೇ, ನನ್ನ ಮುದ್ದು ಮಕ್ಕಳೇ, ಈಗಾಗಲೇ ಈ ಒಂದು ಕಲಿಕೋತ್ಸವ ಕಾರ್ಯಕ್ರಮ ಉದ್ದೇಶಿಸಿ ಸಾಕಷ್ಟು ಜನ ನಮ್ಮ ಶಿಕ್ಷಕ ಬಂಧುಗಳು ಮಾತಾಡಿದ್ದಾರೆ. ಸಂತೋಷ. ಈಗ ಕಾರ್ಯಕ್ರಮದ ಒಂದು ಪ್ರಾರಂಭವಾಗಬೇಕು. ಮಕ್ಕಳಲ್ಲಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಗುರುತಿಸಲಿಕ್ಕೆ ಸಮಯದ ಒಂದು ಅಭಾವ ಇದೆ. ಆ ಒಂದು ಉದ್ದೇಶದಿಂದ ಹೆಚ್ಚಿನ ಒಂದು ಮಾತಾಡಲಿಕ್ಕೆ ಅವಕಾಶ ಇಲ್ಲ. ನಮ್ಮ ಒಂದು ಗ್ರಾಮದಲ್ಲಿ ಅನೇಕ ಶಿಕ್ಷಣ ಪ್ರೇಮಿಗಳಿದ್ದು ನಮ್ಮ ಶಾಲೆಗೆ ಸಾಕಷ್ಟು ದೇಣಿಗೆಯನ್ನು ನೀಡ್ತಾ ಇದ್ದಾರೆ. ಅದರ ಒಂದು ಸಂತೋಷದ ವಿಷಯವಾಗಿ ಮೊನ್ನೆ ನಡೆದಿರ್ತಕ್ಕಂಥ, ಬೆಳಗಾವಿನಲ್ಲಿ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಮಾನ್ಯ ಶಿಕ್ಷಣ ಸಚಿವರು ಪುಟ್ಟ ಗ್ರಾಮದ ದೇಣಿಗೆದಾರರಂದರೆ ಶ್ರೀ ರಾಮುಲು ತಂದೆ ಚೆನ್ನಯ್ಯ ದಾಸರಿಯವರಿಗೆ ಅಲ್ಲಿ ದೊಡ್ಡ ಪ್ರಮಾಣದ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಿದರು. ಇವುಗಳನ್ನೆಲ್ಲ ನೋಡಿಕೊಂಡಾಗ ಗ್ರಾಮದವರಿಗೆ ಬಹಳ ಸಂತೋಷ. ನಾನೇನು ಕೊಡಬೇಕು ಅನ್ನತಕ್ಕಂಥ ವಿಚಾರದಲ್ಲಿ ನನ್ನ ಹತ್ರ ಬಂದು ಕೇಳ್ತಾ ಇದ್ದಾರೆ. ಅದು ಬಹಳ ಇನ್ನೂ ಸಂತೋಷದಾಯಕವಾಗಿರ್ತಕ್ಕಂಥ ಕೆಲಸ. ಏನೇ ಇರಲಿ, ಈಗಾಗಲೇ ಈ ಕಾರ್ಯಕ್ರಮ ಒಂದು ಪೂರ್ವ ತಯಾರಿ ಅಂತಂದರೆ ಒಂದು ಕನಿಷ್ಠ ಒಂದು 15 ದಿವಸ ಆದರೆ ಮೊದಲು ಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಇದೇ ತಿಂಗಳಲ್ಲಿ, ಇದೇ ವಾರದಲ್ಲಿ ಮಾಡಿ ಮುಗಿಸ್ಬೇಕನ್ನೋ ಉದ್ದೇಶದಿಂದ ಮೊನ್ನೆ ತಕ್ಷಣ ಮೀಟಿಂಗ್ನಲ್ಲಿ ಹಮ್ಮಿಕೊಂಡಾಗ ನಾವು ಊರಲ್ಲಿ ಅನೇಕ ಶಿಕ್ಷಣ ಪ್ರೇಮಿಗಳಿಗೆ ಭೇಟಿಯಾಗಬೇಕಾಗಿತ್ತು, ಗ್ರಾಮ ಪಂಚಾಯತ್ ಸದಸ್ಯರಿಗೆ ಭೇಟಿಯಾಗಬೇಕಾಗಿತ್ತು, ದಾನಿಗಳಿಗೆ ಭೇಟಿಯಾಗಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ನಾವು ಭೇಟಿಯಾಗಲಿಕ್ಕಾಗಲಿಲ್ಲ. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷಣಿಯ ಮನೆಯವರಾಗಿರ್ತಕ್ಕಂಥ ಶ್ರೀ ವೆಂಕಟೇಶ್ ಅವರು ಕರೆಯವರು, ಸರ್ ನಾವಿಂದ ಪ್ರೋಗ್ರಾಮ್ ಹಮ್ಮಿಕೊಂಡು ಸರ್ ಏನು ಮಾಡ್ತೀವಿ ಅಂದರೆ ತಕ್ಷಣ ನಿಮ್ಮ ಒಂದು ಪ್ರೋಗ್ರಾಮಿಗೆ ಬೇಕಾಗಿರ್ತಕ್ಕಂಥ ಸವಲತ್ತು, ಸ್ಟೇಜ್ ಆಗಲಿ, ಈ ಶಾಮೀನ, ಕುರ್ಚಿ, ಮೈಕ್ ಸೆಟ್ ಎಲ್ಲ ನನ್ನ ಕಡೆ ಮುಟ್ಟಿತ್ತು ಅಂತ ಹೇಳಿದ್ರು. ಕೇಳಿದ ತಕ್ಷಣ ಒಪ್ಕೊಂಡಿಲ್ಲ, ಅದು ನನಗೆ ಭಾಳ ಸಂತೋಷವಾಗುತ್ತೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷಣಿಯವರು ಸಹಕಾರಿಯಾಗಿ ಮುಂದಾಳತ್ವವನ್ನು ವಹಿಸಿಕೊಂಡು ಈ ನಮ್ಮ ಶಾಲೆಯ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋದರೆ ಅವರಿಗೆ ನಮ್ಮ ಒಂದು ಶಾಲೆಯ ಪರವಾಗಿ, ಎಲ್ಲ ಮುದ್ದುಮಕ್ಕಳ ಪರವಾಗಿ, ಶಿಕ್ಷಕ ಬಂಧುಗಳ ಪರವಾಗಿ, ಪಂಚಾಯಿತಿಯ ಪರವಾಗಿ ಅವರಿಗೆ ನಾನು ನಮನಗಳನ್ನು ಸಲ್ಲಿಸುತ್ತೇನೆ. ಸಮಯದ ಅಭಾವದಿಂದ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎತ್ತಿಗಂತ ನೀನು ಬಾರೋ, ಎಮ್ಮೆಗಂತ ನಾನು ಬರ್ತೀನಿ, ಕುಂತು ನಿಂತು ಮಾತನಾಡೋಣ.
ಧನ್ಯವಾದಗಳು ಮಕ್ಕಳಿಗೆ, ಬಹಳ ಸುಂದರ.